ಡೋಂಗಿ ಮಾಂತ್ರಿಕ ರಶೀದ್ಗೆ ಊರಿಂದ ಬಹಿಷ್ಕಾರ. ಕಲ್ಯಾಣ ಕರ್ನಾಟಕದ ಕೇಂದ್ರ ಸ್ಥಾನ ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ನಾರಾಯಣಪುರ ಗ್ರಾಮದಲ್ಲಿ ರಶೀದ್ ಮುತ್ಯ ವಿರುದ್ಧ ಗ್ರಾಮಸ್ಥರ ಆಕ್ರೋಶ ಹೆಚ್ಚಾಗಿದ್ದು ಊರಿಂದ ಹೊರಹಾಕಿರುವ ಘಟನೆ ಕಂಡುಬಂದಿದೆ. ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ನಾರಾಯಣಪುರ ಗ್ರಾಮದಲ್ಲಿ ತಮ್ಮನ್ನ ಪವಾಡ ವ್ಯಕ್ತಿ ಅಂತ ಹೇಳಿಸಿಕೊಂಡಿದ್ದ ರಶೀದ್ ಮುತ್ಯ ಅವರನ್ನ ಗ್ರಾಮಸ್ಥರು ಊರಿನಿಂದ ಆಚೆ ಹಾಕಿದ್ದಾರೆ. ಗ್ರಾಮಸ್ಥರ ಪ್ರಕಾರ ರಶೀದ್ ಮುತ್ಯ ಯಾವುದೇ ಪವಾಡಗಳನ್ನ ಮಾಡೋದಿಲ್ಲ, ಭಕ್ತರಿಗೆ ಸುಳ್ಳು ಭರವಸೆ ನೀಡಿ ವಂಚನೆ ಮಾಡ್ತಿದ್ದಾನೆ ಎಂಬ ಆರೋಪ ಇದೆ. ಈ ಹಿನ್ನೆಲೆಯಲ್ಲಿ ಗ್ರಾಮಸ್ಥರು ಅವರನ್ನ ಅಟ್ಟಾಡಿಸಿ ಊರಿನಿಂದ ಹೊರಹಾಕಿದ್ದಾರೆ. ನಿನ್ನೆ ಅಮಾವಾಸ್ಯೆ ಹಿನ್ನೆಲೆಯಲ್ಲಿ ಹೊರಗಿನಿಂದ ಕೆಲವು ಭಕ್ತರು ಗ್ರಾಮಕ್ಕೆ ಬಂದಿದ್ರು. ಆದರೆ ಊರಿನ ಗ್ರಾಮಸ್ಥರು ಹಾಗೂ ಸ್ಥಳೀಯ ನಾಯಕ ಮಣಿಕಂಠ ರಾಠೋಡ್ ಅವರು ನಮ್ಮ ಊರಿನಲ್ಲಿ ಇಂತಹ ಡೋಂಗಿ ಮುತ್ಯಗಳಿಗೆ ಅವಕಾಶವಿಲ್ಲ ಅಂತ ಹೇಳಿ ತಡೆದಿದ್ದಾರೆ. ಗ್ರಾಮಸ್ಥರು ಹೇಳುವ ಪ್ರಕಾರ ಪೊಲೀಸ್ ಇಲಾಖೆ ಈ ಬಗ್ಗೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ಮಕ್ಕಳಿಲ್ಲದವರಿಗೆ ಮಕ್ಕಳು ಮಾಡಿಸ್ತೇನೆ ಅಂತ ಹೇಳಿ ವಂಚನೆ ಮಾಡಿದ ಬಗ್ಗೆ ಆರೋಗ್ಯ ಇಲಾಖೆ ಎಫ್ಐಆರ್ ಕೂಡ ದಾಖಲಿಸಿಲ್ಲ. ಈ ಘಟನೆ ಸ್ಥಳೀಯವಾಗಿ ಪೊಲೀಸ್ ಇಲಾಖೆಗೆ ಮುಜುಗರ ತಂದಿದೆ ಅಂತ ಗ್ರಾಮಸ್ಥರು ಹೇಳಿದ್ದಾರೆ. ವರದಿ ಶಿವಕುಮಾರ್ ಎಸ್ಕೆ ಹಿರೇಮಠ, ಕಲಬುರಗಿ ಜಿಲ್ಲಾ ವರದಿಗಾರರು.
ಬಿಜೆಪಿ ಯುವ ಮುಖಂಡ ಮಣಿಕಂಠ ರಾಠೋಡ್ ಅವರು ನಿಮ್ಮ ಮೇಲೆ ಆರೋಪ ಮಾಡಿ FIR ಕೂಡ ಮಾಡಿದ್ದಾರೆ.
ಹಾ
ಯಾವುದೇ ರೀತಿ ಮಹಿಳೆಯರಿಗೆ ದೌರ್ಜನ್ಯ ಮಾಡ್ತಿದ್ದಾರೆ, ಮುತ್ತರು ಸುಳ್ಳು ಹೋಗಿ ಹೇಳ್ತಿದ್ದಾರೆ ಅಂತೇಳಿ. ಆದ್ರೂ ನೀವು ಇವತ್ತು ಹೇಳ್ತಾ ಇದ್ದೀರಲ್ಲ, ಅವ್ರ ಮಾತಿಗೇನು FIR ಅದನ್ನ ಅದಕ್ಕೆ ನೀವು ಸ್ಪಂದನೆ ಮಾಡಲ್ಲ ತಾವು.
ನೋಡ್ರಿ, ದೌರ್ಜನ್ಯನಕ ನಾ ಏನ್ ಯಾರಿಗೇನು ಕೆಟ್ಟ ಮಾಡಿಲ್ಲ. ಮಠಕ್ಕೆ ಬರಕತ್ತಾರ ಮಂದಿ, ಅವ್ರಿಗೆ ಆಶೀರ್ವಾದ ಮಾಡಿ ಕಳ್ಸಾಕತ್ತೀನಿ. ಸುಮ್ಮನೆ ದೌರ್ಜನ್ಯ ಅಂದ್ರೆ ಯಾರಿಗೇನು ಕೆಟ್ಟ ಮಾಡಿರ್ಬೋದಲ್ಲ, ಹೌದಲ್ಲ? ಅವರು ಏನೈತಿ, ಯಾರು ಹೇಳಿರ್ತಾರ ಅವರು ತಿಳಿಯಾರ. ಮತ್ತೆ ಅವರು ದೊಡ್ಡ ಲೀಡರ್, ಒಳ್ಳೆ ಲೀಡ್ರರ, ನಮ್ಮ ಬಗ್ಗೆ ಮಾತಾಡಾರ, ಏನ್ ತಲೆ ಕೆಡ್ಸ್ಕೊಳ್ಳೋದಿಲ್ಲ. ಅವ್ರಿಗೆ ನಮ್ಮ ಬಗ್ಗೆ ಗೊತ್ತಿಲ್ಲ. ಒಂದ್ಸಲ ಮಠಕ್ಕೆ ಬಂದೋದ್ರ ಅವ್ರಿಗೆ ನಮ್ಮ ಬಗ್ಗೆ ಏನೋ ಅನ್ನೋದು ತಿಳಿತದ, ಹೌದಲ್ಲ? ಈಗ ಲಕ್ಷಾನ್ ಗಟ್ಲೆ ಮಂದಿ ಬಂದಾರ, ಸಾವಿರಾರು ಗಟ್ಲೆ ಮಂದಿ ಬಂದಿರ್ತದ.
ಆಚೆ ಕಡೆ ಬರ್ರಿ.
ಸುಮ್ ಬರಲ್ಲ, ಏನು ಶಕ್ತಿ ಇದ್ದಲ್ಲಿ ಬರ್ತಾರಲ್ಲ. ವ್ಯರ್ಥ ಹೆಂಗ್ ಬರ್ತಾರ ಮಂದಿ? ಏನು ಶಕ್ತಿ ಆದ ಈ ಜಾಗದಾಗ ಅಂತಂದ್ರೆ ಜನ ಬರ್ತಾರ, ಇಲ್ಲಾರ್ದ ಹೆಂಗ್ ಬರ್ತಾರ?
ಅದು ಹಣ ವಸೂಲಿ ಮಾಡ್ತಾ ಇದಾರೆ ಅಂತೇಳಿ ಆರೋಪ ಮಾಡ್ಯಾರ.
ಹಣ ಎಲ್ಲ ಈಗ ನೋಡ್ರಿ,
ಹಾಂ, ಸೈಡ ಸೈಡ.
ನನ್ನಂಗ ಮಠಗಳು ಮಂದಿರಗಳು ಎಷ್ಟಾವ್ರಿ? ನನ್ನಂಗ ಮಠ ಮಂದಿರ ಎಷ್ಟಾದ್ರಿ? ನಾನೇ ಯಾಕ ನೋಡ್ರಿ, ನನಗೆ ಧರ್ಮ ಅನ್ನೋದಿಲ್ಲ. ಶರಣರಿಗೆ, ಸಂತರಿಗೆ, ಸಾಧುಗಳಿಗೆ, ದೇವ್ರೊಳಗೆ, ದಿಂಡರೊಳಗೆ ಧರ್ಮ ಅನ್ನೋದೇ ಇರಲ್ಲ. ನಮ್ಗೆ ಅಂತ ಯಾಕ್ರಿ? ಇಲ್ಲ, ನಾವು ಏನ್ ಮಾಡ್ತೀವಿ, ಮಠದಾಗ ಬಂದ್ರೆ ಆಶೀರ್ವಾದ ಮಾಡ್ಕೊಳ್ತೀವಿ. ಈಗ ಇಲ್ಲಿ ಗದಿಗೆ ಮೇಲೆ ರೊಕ್ಕ ಇಟ್ರೆ, 100 ಇಟ್ರ, 50 ಇಟ್ರ, 200 ಇಟ್ರ, 100 ಇಟ್ರ, ಇವೆಲ್ಲ ರೊಕ್ಕ ನನಗೆ ಮನೆ ಸಂಸಾರ ನಡೀತದ? ನಡೆಯಲ್ಲ. ಈಗ ಜನ ಪಟ್ಟಿ ಕೊಡಕತ್ತದ, ಅವು ಮಠ ಕಟ್ಟಾಕತ್ತೀವಿ, ಗುಡಿ ಕಟ್ಟಾಕತ್ತೀವಿ. ಒಯ್ದಪ್ಪ ಒಯ್ದ ನಾನು ಮನೆ ಸಂಸಾರ ಹಾಕಾಕತ್ತೀನ? ಇಲ್ಲ. ಆದಷ್ಟು ಬೇಗ ಈಗ ವೃದ್ಧಾಶ್ರಮ ಅಂತ ಹೇಳಿ ಸರಿ, ಈಗ ಅಲ್ಲಿ ಎಲ್ಲ ಪಬ್ಲಿಕ್ ಕೇಳ್ರಿ, ನಾನು ಏನಿದ್ದೀನಿ ಅನ್ನೋದು ಪಬ್ಲಿಕ್ ಹೇಳ್ಕೊಡ್ತಾ. ನಾ ಏನ್ ನನ್ನ ಬಗ್ಗೆ ಏನು ಹೇಳಲ್ಲ.
ಇಲ್ಲ, FIR ಆಗಿದೆ ಅಲ್ರಿ ನಿಮ್ಮ ಮೇಲೆ?
ಇಲ್ರಿ ಮತ್ತೆ
FIR ಎದಕ್ಕಾಗ್ಯದ್ರಿ? FIR ಎಲ್ಲಿ ಆಗ್ಯದ, ಎದಕ್ಕಾಗ್ಯದ, ಏನ್ ಸುದ್ದಿ
FIR ಮಾಡ್ಯಾರ ನೆಲೋಗಿ ಸ್ಟೇಷನಲ್ಲಿ FIR ಆಗಿದೆ ಅಂತ ನಿಮ್ಮ ಮೇಲೆ ಯಾವುದೇ ರೀತಿ.
ನೋಡ್ರಿ. ನಮಗ ಕರ್ದಿರೋರು ಸ್ಟೇಷನ್ದವ್ರು ಕರ್ದಿರು.
ಹಾಂ ಹಾಂ.
ನೋಡ್ರಿ, ನಮ್ದು ಅಂಶ ಪರಂಪರೆ ಹಿಡಿದದ, ಹೌದಾ? ಯಾರಿಗಾರು ಅನ್ಯಾಯ ಆಗಿತ್ತು ಮಾಡಿತ್ತು ನಮ್ಮ ಮೇಲೆ FIR ಆಗ್ತದ, ಹೌದಾ? ಏನು ಮಾಡ್ಯಾರ FIR ಆಗ್ಯದ ಅಂದ್ರೆ ಅದು ನೀವು ಈಗ ಹೆಂಗ್ ಹೇಳ್ತೀನಿ ಅಂದ್ರೆ ಅದು ಯಾರು ಹೇಳಿರ್ತಾರೆ ಕೆಲವೊಬ್ರು, ಅದೇ ನಾ ತಲೆ ಕೆಡ್ಸ್ಕೊಲ್ರಿ ಅದು.
ಮತ್ತೆ ಅವ್ರು ಮೊನ್ನೆ 12 ವರ್ಷದ ಬಾಲಕಿಗೆ ಒಂದು 9ರಿಂದ 10 ವರ್ಷದ ಮಾತು ಬರ್ತಿರ್ಲಿಲ್ಲ ರೀ.
ಹಾ
ಇಲ್ಲ, ನಿಮ್ಮ ಒಂದು ದೇವಸ್ಥಾನಕ್ಕೆ ಬಂದ್ಮೇಲೆ.
ಹೋಗ್ತೀವಿ, ಈಗ ಅಜ್ಮೀರ್ಗೆ ಹೋಗ್ತೀವಿ, ಈಗ ಎಲ್ಲಿ ಹೋಗ್ತೀವಿ, ಏನ್ ಬಡ್ಕೋತೀವಿ? ಹೌದಪ್ಪ, ನಮ್ಮ ಮಕ್ಳು ಅಲ್ಲಪ್ಪ, ದೇವ್ರಿಗೆ ಏನು ಮಾಡ್ತೀವಿ ಅಂತ ಬೇಡ್ಕೋತೀವಿ. ಮತ್ತೊಂದ್ ಕಡೆ ಏನ್ ಹೋಗ್ತೀವಿ, ನಮ್ಗೆ ಒಳ್ಳೇದಲ್ಲಪ್ಪ ದೇವ್ರಿಗೆ ನಾ ಏನೇ ಬಂಗಾರ ಏರಿಸ್ತೀನಿ ಏನ್ ಅಂತ ಬೇಡ್ಕೋತೀವಿ. ನೋಡ್ರಿ, ಅವ್ರವ್ರ ನಂಬಿಕೆ, ಅವ್ರವ್ರ ವಿಶ್ವಾಸ. ನೋಡ್ರಿ, ಮುಸ್ಲಿಂ ಸಮಾಜದವರು ಒಂದು ಖಾಜಾ ಅಂತ ಕಾಣ್ತಾರ, ಹಿಂದೂ ಸಮಾಜದವರು ಶಿವ ಅಂತ ಕಾಣ್ತಾರ.
ಅಲ್ಲ, ನಮ್ಮ ಪ್ರಶ್ನೆ ಏನಂದ್ರೆ ಸುಮಾರು 10 ವರ್ಷಗಳಿಂದ ಅವರಿಗೆ ಮಾತು ಬರ್ತಿರಲಿಲ್ಲ ಸರ್, ನಿಂಬಲ್ಲಿ ಬಂದ ಮೇಲೆ ಬಂದಿದೆ, ಹೇಗಂತ ಸಾಧ್ಯ?
ಅಲ್ರಿ, ಈಗ ನನ್ನ ತಿಳಿಲಲ್ಲ, ದೇವ್ರ ಶಕ್ತಿ ಅಂತ ಹೇಳಿನಿ. ದರ್ಗಾದಿಂದ ಆಗ್ಯದಲ್ಲ, ನನ್ನಿಂದ ಎಲ್ಲಿ ಆಗ್ಯದ ತಿಳಿ. ನಾನು ನಿಮ್ಮಂಗೆ ಮಾನವ ಇದ್ದೀನಿ, ನನ್ನಂಗೆ ನಿಮ್ಮಂಗಾಗ ನನಗೂ ರಕ್ತನೇ ಅದ, ನಿಮ್ದು ಹ್ಯಾಂಗ್ ಮ್ಯಾಗ ರಕ್ತ, ನನ್ನ ಮ್ಯಾಗ ರಕ್ತನೇ ಅದ. ನಾ ಇಲ್ಲಿ ಕೂತು ಈ ದೇವ್ರ ಜಾಗದಾಗ ನಿಮ್ಗೆ ನಿಂಬೆಹಣ್ಣ ಆಧಾರ ಕೊಡ್ಕೋತ ಹೋಗವ.
ಇಲ್ರಿ, ವಿಜ್ಞಾನ ಕ್ಷೇತ್ರಕ್ಕೆ ಸವಾಲ್ ಆಗ್ತಿರಲ್ಲ, ಅದು ದೊಡ್ಡ ಎಕ್ಸ್ಪ್ರೆಸ್ನೇ. ಇವತ್ತ ಎಲ್ಲಾ ಕಡೆ ಚರ್ಚೆ ಆಗ್ತಿರೋದು ಈ ವಿಷಯ ಏನಂದ್ರೆ ವಿಜ್ಞಾನ ಕ್ಷೇತ್ರಕ್ಕೆ ಸವಾಲ್ ಆಗ್ತಾ ಇದ್ರಲ್ಲ.
ಹಾ ಹೌದು. ಈಗ ನೋಡ್ರಿ, ದೇವ ಮಾನವ ಅದು ವಿಜ್ಞಾನಗಳ ಮಿಕವಾಗಿ ಆಗಿದ್ದು. ನೀ ಅದೇ ಮಾಡು ಮುತ್ತೆ ಅಂದ್ರ ನಾನು ದೇವ್ರು ಹೇಳ್ಕೊಡ್ಬೇಕು, ನಾ ಮಾಡ್ಬೇಕಲ್ರಿ.
ಮತ್ತಂದ್ರೆ ಇದೆಲ್ಲ ಸುಳ್ಳು ಅಂತ ಅರ್ಥ.
ಹ್ಯಾಂಗ್ ಸುಳ್ಳು ಅರ್ಥ ಆತ್ರಿ?
ಮತ್ತೆ ಈಗ ಓಡಿಸ್ಬೋದಲ್ಲ, ಪಗಡ ಮಾಡ್ಬೋದಲ್ಲ.
ನಾನು ಏನ್ ಹೇಳಕತ್ತೀನಿ ಈಗ ನೋಡ್ರಿ, ಅವ ಒಳಗ್ ಕೂತವ ಭಗವಂತ. ಆ ಭಗವಂತ ನನಗೊಂದು ಮಾತು ಕೇಳ್ತಾನ. ಈಗ ಏನ್ ಹೇಳ್ತಾನಪ್ಪ, ಹೌದಪ್ಪ ಎಲ್ಲೋ ಮಂದಿ ಒಳ್ಳೇದ್ ಮಾಡಿ ಕಳ್ಸಪ್ಪ, ಆಯ್ತು ಮಾಡಿ ಕಳಿಸ್ದೆ.
ಈಗ ಬ್ಯಾಡ ಅಂದ್ಬಿಡ್ತಾನ್ರಿ.
ಈಗ ಬೇಡ ಹೆಂಗಂತಾರ್ರಿ?
ಈಗಿಲ್ಲ ಬೈಕ್ನ ಓಡಿಸಂತೀನ್ರಿ ನೀರ್ ಹಾಕಿ.
ಅಲ್ರಿ.
ಹಂಗಲ್ರಿ ಅಪ್ಪ. ಈಗ ಒಂದ್ ಪ್ರಶ್ನೆ ಕೇಳ್ತೀನಿ ನಿಮಗೆ, ನಾನು ಸಹಜವಾಗಿ ಒಂದು ಪ್ರಶ್ನೆ ಕೇಳ್ತೀನಿ. ಈಗ ನಮ್ ದರ್ವಾಕ ಸಾವಿರಾರು ಜನ ಬರಾಕತ್ತಾರ, ಯಾರಿಗೊಬ್ರು ಒಳ್ಳೇದಾಗಿರ್ತದ. ಒಳ್ಳೇದಾದ ತಕ್ಷಣ ಅವ್ರೇನ್ ಕೇಳ್ತಾರ ಬಂದ್ ನನಗ, ಅಪ್ಪರು ಇವ್ರಿಗೆ ಮಕ್ಕಳಾಗ್ಯವ್ರಿ, ನನಗೆ ಯಾಕಾಗಿಲ್ಲ, ಇನ್ನು ಹಣೆ ಬರ. ಹೌದ್ರಿ?
ಅಂದ್ರೆ ನೀವು ಇರ್ಲಿಲ್ಲ ಅಂದ್ರೂ ಆಗ್ಬೋದಲ್ರಿ, ಹಣೆ ಬರ ಅಂದ್ರ ನೀವು ಹೇಳಿಲ್ಲ ಅಂದ್ರೂ ಆಗ್ಬೋದು.
ಹಂಗ ಹಂಗಲ್ರಿ, ದೇವ್ರ ಶಕ್ತಿ ರೀ ಸರ. ಈಗ ನೀವು ಮೀಡಿಯಾದವ್ರು ನನಗೆ ಬಂದು ಕೇಳಾಕತ್ತೀರಿ, ನಾನು ದೇವ್ರ ಶಕ್ತಿ ಅಂತ ಹೇಳೋವ, ನನ್ನ ಶಕ್ತಿ ಇಲ್ಲ, ನಾನು ಒಬ್ಬ ಸಾಮಾನ್ಯ ಮನುಷ್ಯ ಸಾಕಾ.
ಅಲ್ರಿ ಮಿತ್ರ, ನೀವು ಒಂದು ವಿಡಿಯೋದಲ್ಲಿ ಹೇಳಿದಿರಿ 8.
ಅವ್ರೊಬ್ಬರು ಮೇಡಮ್ ಅರ. ಈಗ ನೋಡ್ರಿ,
ಇಲ್ಲ ಇಲ್ಲ ಇಲ್ಲ, ಇದು ಮಾತಾಡ್ಬೇಡ್ರಿ ಯಾವ್ದು ಇಲ್ಲಿ ಅವ್ರಗ ಮೀಡಿಯಾದವ್ರ ಹಂಗ ಮಾತಾಡ್ಬೇಡ್ರಿ.
ಇಲ್ಲ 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 ಈಗ ಏನ ಇಲ್ಲ ಇಲ್ಲ ಆಗಿದೆ.
ಆಗ ಎಲ್ಲಾರು ಗೊತ್ತಿದ್ದಾರೆ ಇಲ್ಲಿ.
ಈಗ ನೋಡ್ರಿ,
ಇಲ್ಲ ಆಗಿಲ್ಲ ಅಂತ ಮಾನ್ಯ ನಮಗೂ ಅಲ್ಲಿ ಮಾಡಿದ್ರಿ, ಜವರಿಗೆ ಹೇಳ್ಯಾರ, ಅಲ್ಲಿ ಹೆಣ್ಮಕ್ಳು ಹೇಳ್ಯಾರ.
ಇಲ್ಲಿ ನೋಡ್ರಿ ಸರ, ಓ ಸರ ಸರ ಸರ, ಒಂದ್ ನಾ ಏನು ಬಾಂಡ್ ಪೇಪರ್ ಮಾಡಿ ತಯಾರು ಮಾಡ್ಕೊ ಕೂತಿಲ್ಲ. ಬಾಂಡ್ ಪೇಪರ್ ಆದಪ್ಪ ನಿಮ್ಗೆ ಆತದಂತೆ ನಾ ಯಾರಿಗೆ ಹೇಳಲ್ಲ. ದೇವ್ರ ಮೇಲೆ ವಿಶ್ವಾಸ ನಂಬಿಕೆ ನಿಮ್ಗೆ ಆತತ್ ಹೇಳೋಣ, ಇಷ್ಟೇ ನನ್ನ ಮಾತು. ಈಗ ಇದ್ರಕ್ಕಿಂತ ಜಾಸ್ತಿ ಮಾತಾಡಲ್ಲ ಹಂಗಾರ.
ನೀವು ಹೇಳಿಲ್ಲ ಅಂದ್ರೂ ಆಗತ್ತ, ನಿಂಬಲ್ಲಿ ಬರಲಿಲ್ಲ ಅಂದ್ರೆ ಆಗ್ತ ವಿಶ್ವಾಸ ಇಟ್ರೆ.
ಹಾ, ದೇವ್ರ ಮೇಲೆ ಬರ್ಬೇಕಲ್ರಿ. ಈ ಇಮಾಮ್ ಕಾಸಿಂ ಭಟ್ರಿಗೆ ಮುತ್ತಿನ ಮೇಲೆ ವಿಶ್ವಾಸ ನಂಬಿಕೆ ಎಲ್ಲ ಆತ.
ಇಲ್ಲೇ ಬಂದ್ರೆ ಆಗ್ತಾರ.
ಹಾ, ಕ್ಯಾನ್ಸರ್ ಪೇಷಂಟ್ಗೆ ನಾ ಬಾ ಅಂತ ನನ್ನ ದರ್ಗಾಕ ಜಸ್ಟ್ ಯಾರ್ಯಾರು ಬಂದಾರ ಭಕ್ತಾದಿಗಳು, ಅವರು ಅವರಾಗಿ ಬರ್ತಾರ ನನ್ನ ದರ್ಗಾಕ. ನಿಂಬೆಹಣ್ಣ ಆಧಾರ, ನಿಂಬೆಹಣ್ಣ ಅದು ಮಂತ್ರಿಸಿ ಕೊಟ್ಟು ಬಿಡ್ತೀನಿ. ಅವ್ರ ದೇವ್ರ ಶಕ್ತಿ ಹೌದಲ್ಲ, ಅವ್ರು ಬರೋದಕ್ಕ ಅವ್ರಿಗೆ ಒಳ್ಳೇದಾಗದಕ್ಕ, ಒಳ್ಳೇದಾದ್ಮೇಲೆ ಅವ್ರು ಏನ್ ಮಾಡ್ತಾರ, 10 ಮಂದಿಗೆ ಹೇಳ್ತಾರ, ಮುತ್ತನ ಬಲ್ಲಿ ನಾವು ಹೋಗಿದ್ದೆವು, ನಮ್ಮ ಕಮ್ಮಾಯ್ತು, ನೀವು ಹೋಗ್ಬರ್ರಿ ಅಂತ ಹೇಳ್ತಾರ. ಅದು ಎಲ್ಲ ಬಿಟ್ಟು ನಾನೆಲ್ಲಿ ನನ್ನ ಬೈಲಿಂದ ಹೇಳಲ್ಲ. ಈಗ ಮಕ್ಳ ಕಾಲಕ್ಕೆ ಬರಾಕತ್ತಾರ ಮಂದಿ, ಒಂದ್ 10 ಮಂದಿ ಒಳ್ಳೇದಾಗಿತ್ತು, 10 ಮಂದಿ 20 ಮಂದಿ, 20 30 ಮಂದಿಗೆ ಹರಡದೆ ಆಗ್ತದ ಅದು.
ಇಲ್ಲ, ಈ ಹಿಂದೆ ಜೇವರ್ಗಿ ಸುದ್ದಿ ನಂಬರ್ ನ್ಯೂಸ್ ಚಾನಲಲ್ಲಿ ನೀವು ನೀರು ಹಾಕಿ ಬೈಕ್ ಓಡಿಸ್ತೀರ ಅಂತಕ್ಕಂಥದ್ದು ಒಂದು ವ್ಯಾಪಕವಾಗಿ ವಿಡಿಯೋಗಳು ವೈರಲ್ ಆಗಿದ್ವು.
ಹ್ಮ್ ಹ್ಮ್ ನೋಡ್ರಿ ನೋಡ್ರಿ ನೋಡ್ರಿ, ಪವಾಡಗಳು ಆಕಸ್ಮಿಕ, ಪವಾಡಗಳು ಆಕಸ್ಮಿಕ, ಅದು ಡಮ್ರಾಟ ಅಲ್ಲ, ಹೌದಾ? ಈಗ ಕೆಲವೊಂದು ಶರಣರಾರ, ಕೆಲವೊಂದು ಸಂತರಾರ. ನಾನು ಒಬ್ಬ, ನನಗೇನ್ ಮಾಡ್ಬಿಟ್ರ ಹಿಂದೂ ಮುಸ್ಲಿಂ ಅಂತ ಟಾರ್ಗೆಟ್ ಮಾಡಕತ್ತಾರ. ನಾನು ಎತ್ತಗೆ ನಾನು ನನಗೆ ಧರ್ಮನೇ ಇಲ್ಲ, ಧರ್ಮ ಅನ್ನೋದಿಲ್ಲ ನನಗ. ನಾನು ಹಿಂದೂಳಗಿದ್ದೀನಿ, ಮುಸ್ಲಿಮ್ದಾಗಿದ್ದೀನಿ, ಕಿರ್ಚನ್ದಾಗಿದ್ದೀನಿ, ಯಾವ ಧರ್ಮದವ್ರು ಬರ್ತಾ ಎಲ್ಲರೂ ಬರಕತ್ತೀನಿ ನಾನು.
ಅಂದ್ರೆ ಇವಾಗ ಬೈಕ್ ತಂದ್ರೆ ನೀವು ನೀರು ಹಾಕಿ ಓಡಿಸ್ತೀರಾ?
ಅಲ್ರಿ, ಆಕಸ್ಮಿಕ ಪವಾಡಗಳು, ಪವಾಡಗಳು ಆಕಸ್ಮಿಕ. ನೀರ್ ಹಾಕ್ರೆ ಓಡಿಸ್ತಾನ ಅನ್ನೋದಲ್ಲ.
ಅಂದ್ರೆ ನಮಗೆ ಬೇಕಾದ ಇಷ್ಟೇ ಪವಾಡಗಳು ಸಿಗ್ತಾವ?
ಈಗ ಒಂದು ಒಂದು ಪ್ರಶ್ನೆ ಕೇಳ್ತೀನಿ ನಿಮಗೆ ನಾನು. ಈಗ ಒಂದು ದೇವ್ರ ಹಳೆಯ ಪವಾಡ ಅದ. ಈಗ ನಮ್ಮ ಖಾಜಾ ಗರೀಬ್ ನವಾಜ ಪವಾಡಗಳವ. ಒಂದು ಕಲ್ ಮ್ಯಾಲಿನ ಬರೋ ಟೈಮ್ದಾಗ ಬಟ್ಲಿಂದ ನಿರ್ದೇಶಿಸದ. ಮತ್ತೆ ಕೆಲವೊಂದು ಶರಣರು ಇಂಥ ದೊಡ್ಡ ದೊಡ್ಡ ಪವಾಡವ, ಅದೇ ರಿಪೀಟ್ ಮಾಡ್ರಿ ಅಂದ್ರೆ ಏನ್ ಮಾಡ್ತಾರ? ಹೌದಲ್ಲ?
ಇಲ್ಲ, ಪವಾಡ ಆಗ್ಬೇಕಲ್ಲ, ಮತ್ತೆ ತಮ್ಮಿಂದ ಆಗಿದ್ದಲ್ಲ.
ಇಲ್ರಿ, ಇನ್ನೊಂದು ಪ್ರಶ್ನೆ ಕೇಳ್ತೇನೆ ರೀ.
ಹಾಂ.
ನೆಲ್ಲೋಗಿ ಮತ್ತು ಜೇವರ್ಗಿ ಪೊಲೀಸ್ ಠಾಣೆಯಲ್ಲಿ ಅರ್ಜಿ ಸಲ್ಲಿಸಿದ್ದೀವಿ. ನಮಗೆ ಹಲವಾರು ಕಂಪ್ಲೇಂಟ್ ಬಂದಿದ್ದವು. ಅದೇ ಥರ ನಾನು ವಿಡಿಯೋ ನೋಡಿದೆ. ಯಾಕೆ ಹಾಸ್ಪಿಟಲ್ಗಳಲ್ಲಿ ರೊಕ್ಕ ಖರ್ಚು ಮಾಡ್ತೀರಿ, ನಾನು ಎಲ್ಲ ಚಲೋ ಮಾಡ್ತೀನಿ ಅಂತೇಳಿ ಇವನು ರಶೀದ್ ಎನ್ನುವನು ಒಬ್ಬವನು ಸವಾಲು ಹಾಕಿ, ಸೈನ್ಸ್ಗೆ ಸವಾಲು ಹಾಕಿ ಏನಪ್ಪ ಅಂತಂದರೆ ನೀವು ಹಾಸ್ಪಿಟಲ್ ಹೋಗಬೇಡ್ರಿ ಅಂತೇಳಿ ಜನರನ್ನು ಮೋಸ ಮಾಡಿ ರೊಕ್ಕ ಕಿತ್ಕೊಳ್ಳೋ ಕೆಲಸ ಮಾಡ್ತಾ ಇದ್ದ. ಅದಕ್ಕೇನಪ್ಪ ಅಂತಂದರೆ ನಾವು 10 ದಿವಸ ಕೆಳಗಡೆ ಕಂಪ್ಲೇಂಟ್ ಕೊಟ್ಟಿದ್ದು, ಪೊಲೀಸರಿಗೂ ನಾವು ಹೇಳಿದ್ವಿ, ಇದು ಇಲ್ಲಿಗೆ ನಿಂದಿರಬೇಕು, ಒಂದು 2-3 ದಿವಸಕ್ಕೆ ಏನಪ್ಪ ಅಂತಂದರೆ ಇದು ಬಂದಾಗಬೇಕು, ಜನರು ಇಲ್ಲಿ ಮೋಸ ಆಗ್ತಾ ಇದ್ದಾರೆ. ಹೆಣ್ಮಕ್ಳು ಫೋನ್ ಮಾಡಿ ಏನಪ್ಪ ಅಂತಂದರೆ ನಮ್ಗೆ ಹೊಟ್ಟೆ ಬ್ಯಾನ್ ಆಗ್ಯದ, ಇವ್ರು ಔಷಧಿ ಕೊಟ್ಟಿದ್ದು ನಾವು 4-4 5-5 ತಿಂಗಳಿಂದ ತಿರುಗಾಡ್ತಾ ಇದ್ದೀವಿ ಅಂತ ಹೇಳಿದ್ನು. ನಾವು ಇವ್ರಿಗೆ ರೆಕಾರ್ಡಿಂಗು ಸಹ ಪೊಲೀಸರಿಗೂ ಹಾಕಿದ್ದೆ ಮತ್ತು ನಾನು ಸೋಷಿಯಲ್ ಮೀಡಿಯಾದಲ್ಲಿನೂ ಹಾಕಿದ್ದೀನಿ. ಈ ಥರ ಭಾಳಷ್ಟು ಏನಪ್ಪ ಅಂದ್ರೆ ಈ ಪೊಲೀಸರು ರೊಕ್ಕ ತಿಂದಿದ್ರು ನನ್ನ ಹತ್ರ ವಿಡಿಯೋ ಬಂದಿದೆ. ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ಸೊ ನೀವು ನಾಳೆ ದಿವಸ ಯಾಕೆ ಸಸ್ಪೆಂಡ್ ಆಗ್ತೀರಿ? ಅದಕ್ಕಿಂತ ಮೊದಲು ಈ ಒಂದು ಡೋಂಗಿ ಮುತ್ಯ ಬಂದ್ ಮಾಡ್ರಿ. ನಮ್ಗೆ ನಿಮ್ಗಿಂತ ಏನಿಲ್ಲ, ನಮ್ಗಿದ್ದಿದ್ದು ಈ ಒಂದು ಡೋಂಗಿ ಮುತ್ಯ ಸಂಘಟ. ಈ ಡೋಂಗಿ ರಸೀದಿಯಾಗ ಬಂದ್ ಮಾಡಿಸ್ರಿ. ನಾವು ಸೇಫು, ನೀವು ಸೇಫು, ಜನರು ಸೇಫು. ಇದಕ್ಕಿಂತ ಮೊದಲು ಏನಪ್ಪ ಅಂತಂದ್ರೆ ಸೇಡಮ್ದಾಗ ಇದೇ ಥರ ಒಬ್ಬ ಮುತ್ಯ ಇಮ್ದಾಪುರದಾಗ 3 ಜನರನ್ನು ಕೊಂದ. ನಾನು ದಾರು ಬಿಡಿಸ್ತೀನಿ, ನಾನು ಸಿಗರೇಟ್ ಬಿಡಿಸ್ತೀನಿ ಅಂತ ಹೇಳಿ ಔಷಧ ಕೊಟ್ಟು ಮೂವರನ್ನು ಕೊಂದ. ಇದೇ ಥರ ಇಲ್ಲಿ ಆಗ್ಬಾರ್ದು. ಈ ಒಂದು ನಮ್ಮ ಭಾಗದ ಜನರು, ಮುಗ್ಧ ಜನರು, ಎಷ್ಟಿಗೆ ತಿಳುವಳಿಕೆ ಇರ್ಲಾರ್ದವರು. ಅದು ಮತ್ತೊಂದು ಏನಪ್ಪ ಅಂತಂದ್ರೆ ಡಿಪ್ರೆಷನ್ ಇರೋ ಜನ, ಯಾರ ಮಕ್ಕಳಾಗಲ್ಲ 10-15 ವರ್ಷ ಅಂತ ಡಿಪ್ರೆಷನ್ ಇದ್ದರೆ ಇರ್ತಾರೆ ಅವರು. ಅವರ ಡಿಪ್ರೆಷನ್ ಇದ್ದಾಗ ಅವರನ್ನು ಅವ್ರದ ಒಂದು ಡಿಪ್ರೆಷನ್ ಲಾಭ ಈ ಒಂದು ರಶೀದಿ ತಕ್ಕೊಂಡು ಜನರನ್ನು ಮೋಸ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ. ಇದು ಆಗ್ಬಾರ್ದು ಅಂತೇಳಿ ಇವತ್ತೇನಪ್ಪ ಅಂತಂದ್ರೆ ನಾವು ಈ ಒಂದು ನಾರಾಯಣಪುರ ಗ್ರಾಮಕ್ಕೆ ಬಂದಿದ್ದೀವಿ. ಆದರೆ ದುರ್ದೈವದ ವಿಷಯ, ನಮ್ಮ ಕರ್ನಾಟಕ ಸರ್ಕಾರ ಇಂಥ ಒಂದು ಕಾಯ್ದೆನೇ ಇದೆ, ಒಂದು ಆ ಕಾಯ್ದೆ ಮೂಢನಂಬಿಕೆ ಕಾಯ್ದೆನೇ ಇದೆ. ಅದನ್ನು ರಕ್ಷಣೆ ಮಾಡೋಕ್ಕೆ ಪೊಲೀಸರು ಇರಬೇಕು ಹೊರತು ಇಂಥ ಡೋಂಗಿ ಬಾಜಿ ರಶೀದೆ ಅಂತವರ ನಕಲಿ ವೈದ್ಯರಿಗೆ ಇವರು ಭದ್ರತೆ ಕೊಡ್ತಾರೆ ಅಂದರೆ ಇದು ನಮಗೆ ಬಹಳ ನಾಚಿಕೆಯ ಸಂಗತಿ, ಇದು ಬಹಳ ಅನ್ಯಾಯದ ವಿಚಾರ. ನಾವೇನು ಅವರ ಏನು ಡಾಕ್ಟರ್ ಇದ್ದಾರೆ, ಅವರ ಒಂದು ಮೆಡಿಕಲ್ ಇದೆ ಅಂತ ಹೇಳಿ ಅವ್ರನ್ನ ಮುಚ್ಚಿಸಕ್ಕೆ ನಾವು ಬರ್ತಾ ಇಲ್ಲ. ಅವನು ಸೈನ್ಸಿಗೆ ಸವಾಲು ಹಾಕಿದ್ದಕ್ಕೂ ಮತ್ತು ಜನರನ್ನು ಮೋಸ ಮಾಡಿ ಪ್ರತಿ ಅಮಾವಾಸ್ಯೆಗೆ ಉಣ್ಣಿಗೆ 4100 ತಗೋದಕ್ಕೂ ಮತ್ತು ವಾರಕ್ಕೆ 1500 ರೂಪಾಯಿ ತಗೋದಕ್ಕೂ ನಾವು ಸಹಿಸ್ಕೊಳ್ಳೋದಾರಲಾರದೆ ಜನರು ನಮ್ಮಲ್ಲಿ ಪದೇ ಪದೇ ಬಂದು ಇದು ತೊಂದರೆ ಭಾಳ ಆಗ್ತಾ ಇದೆ ಅಣ್ಣ. ಲೋಕಲ್ ಗುಂಡದವ್ರಿಗೆ ಎತ್ಕೊಂಡು ನಾವು ಏನಾನ ಪ್ರೆಸ್ ಮೀಟ್ ಕೊಟ್ಟರೆ ನಮ್ಗೆ ಭಯ ಹಾಕುವಂಥದ್ದು ಮಾಡ್ತಾ ಇದ್ದಾರಣ್ಣ ಅಂತ ಹೇಳಿದ ಮೇಲೆ ನಾನಿಲ್ಲಿ ಗ್ರಾಮಕ್ಕೆ ಸೇರಿದ್ದು. ಮತ್ತು ಈಗಲೂ ಸಹ ತಾವೆಲ್ಲರೂ ನೋಡಿರಿ, ಎಲ್ಲರೂ ವೀಡಿಯೋಗಳು ತೆಗಿತಾ ಇದ್ದೀರಿ. ನಾವು ಹೋಗ್ತಾ ಇರಬೇಕಾದ್ರೆ Manikantha go back, Manikantha go back ಅಂತೇಳಿ ಅವರ ನಾಲ್ಕು ಚಮಚಗಳು ಒದರಾಡುವಂಥದ್ದು ಮಾಡ್ತಾ ಇದ್ದಾರೆ. ಮತ್ತು ಈ ನಮ್ಮ ಕರ್ನಾಟಕ ಸರ್ಕಾರದ ಪೊಲೀಸರು ಸಹ ನನ್ನನ್ನು ತಡೆ ಯಜ್ಞ ಮಾಡಿದ್ದಾರೆ. ಇದು ಬಹಳ ದುಃಖದ ವಿಷಯ, ಇದನ್ನು ನಾವು ಖಂಡಿಸ್ತೀವಿ. ಆದಷ್ಟು ಬೇಗ ಇವರದು ಒಂದು ಏನು ಡೂಪ್ಲಿಕೇಟ್ ವೈದ್ಯಕೀಯ ನಡೆದಿದೆ, ಇದು ಬಂದ್ ಆಗಬೇಕು. ಇದು ನಂದು ಅಷ್ಟೇ ಡಿಮ್ಯಾಂಡ್ ಅಲ್ಲ, ಇಡೀ ನಾರಾಯಣ ಗ್ರಾಮಸ್ಥರದ್ದು ಡಿಮ್ಯಾಂಡು. ಮತ್ತೇನಪ್ಪ ಅಂತಂದರೆ ಆಜು ಬಾಜು ಹಳ್ಳಿಯ ಡಿಮ್ಯಾಂಡು. ಇವರೆಲ್ಲರೂ ಕೇಳ್ಬೋದು, ಗ್ರಾಮಸ್ಥರು ನಮ್ಮ ಸಂಘಟ ಅದಾರ, ಗ್ರಾಮಸ್ಥರಿಗೂ ಕೇಳ್ಬೋದು. ಮತ್ತು ಬಹಳಷ್ಟು ಜನರು ಏನಪ್ಪ ಅಂತಂದರೆ ಇವರ ಮೋಸಕ್ಕೆ ಒಳಗಾಗಿ ನಮ್ಗೆ ಫೋನ್ ಮಾಡಿದ್ರು ವಿಡಿಯೋ ರೆಕಾರ್ಡಿಂಗ್ಸ್ ಅದಾವ. ತಮ್ಮೆಲ್ಲರೂ ಬೇಕಾದ್ರೆ ನಾನು ಹಾಕಿ.
ಸರ್, ತಮ್ಮದು ಕೊನೆಯ ನಿಲುವು ಏನು ಸರ್ ತಮ್ಮದು? ಅವರು ಮಾಡುವಂತ ಒಂದು ಕಾರ್ಯ ನಿಲ್ಲಿಸಂದ್ರೆ ಹೋರಾಟ ನಿರಂತರವಾಗಿರುತ್ತೆ ಸರ್ ತಮ್ಮದು?
ನಿರಂತರವಾಗಿರುತ್ತೆ. ಇವರು ಏನು ದಾದಾಗಿರಿ ಮಾಡಿದ್ರೆ ನಾನು ಯಾವ ದಾದಾಗಿರಿ ಅಂಜೋನಲ್ಲ. ನಾನು ಇದು ಆದಮೇಲೆ ಮತ್ತು ನಾನು ಕೋರ್ಟ್ಗೆ ಹೋಗ್ತೀನಿ. ಇವ್ರು ಎಷ್ಟೇ ತಡೆ ಇರಲಿ, ನಾನು ಇವರ ದುಕಾನ್ ಬಂದ್ ಮಾಡ್ಸೋತನಕ ನಾನು ಬಿಡೋದಲ್ಲ.
ಸರ್, ಅವರು ವೈದ್ಯಕೀಯ ಲೋಕಕ್ಕೆ ಸವಾಲಾಗ್ತಾ ಇದ್ದಾರೆ ಸರ್. ತಂತ್ರಜ್ಞಾನ ಎಲ್ಲ ಒಟ್ಟು ಮುಂದುವರೆದು ಇಂಥ ಒಂದು ಯುಗದಲ್ಲಿ ಇದು ಕೂಡ ಏನು ವರ್ಕೌಟ್ ಆಗುತ್ತಾ ಅಂತ?
ಇಲ್ಲ, ನಮ್ಮ ಈ ಭಾಗಕ್ಕೆ ಜನರು ಹೆಂಗದ್ರಣ್ಣ ಅಂದ್ರ ಒಂದು ಡಿಪ್ರೆಷನ್ದಾಗ ಹೋಗಿರ್ತಾರೆ. 10-15 ವರ್ಷದಿಂದ ಮಕ್ಕಳಾಗಲ್ಲ ಅಂದ್ರೆ ಏನು ಎಲ್ಲ ಹಾಸ್ಪಿಟಲ್ಗಳನ್ನ ತೋರಿಸಿರ್ತಾರ, ಸಕ್ಸಸ್ ಆಗಲಿಲ್ಲ ಅಂದ್ರೆ ಒಂದು ಡಿಪ್ರೆಷನ್ ಒಳಗಾಗಿರ್ತಾರೆ. ಅದೇ ಥರ ಯಾರಿಗೋ ಕ್ಯಾನ್ಸರ್ ಆಗಿದ್ರು ರೊಕ್ಕ ಏನೇ ಹೋಗ್ಲಿ ಬಿಡ್ಲಿ ಹೋಗ್ಲಿ, ನಾವು ಬದುಕಿದ್ರೆ ಸಾಕಂತೇಳಿ ಒಂದು ಡಿಪ್ರೆಷನ್ಗೆ ಒಳಗಾಗಿರ್ತಾರಲ್ಲ, ಅಂಥವ್ರ ಲಾಭ ತಿನ್ಲಕ್ಕೆ ಇಂಥ ಒಂದು ಡೊಂಗಿದವರು ರೆಡಿಯಾಗಿ ಇವರಂಥವ್ರು ಸೈನ್ಸಿಗೆ ಸವಾಲು ಹಾಕೋವಂಥವ್ರು.
ಸರ್, ಇದು ನಮ್ಮ ಉತ್ತರ ಕರ್ನಾಟಕದಲ್ಲಿ ಮಾತ್ರ ಒಂದು ನಡೀತಾ ಇದೆ ಸರ್.
ಡೂಪ್ಲಿಕೇಟ್ದು
ಇಂಥ ಒಂದು ಸೌತ್ ಕರ್ನಾಟಕದಲ್ಲಿ ಯಾವುದೇ ತರ ಆಸ್ಪತ್ರೆ ಕೊಡ್ತಾ ಇಲ್ಲ. ಅಂದ್ರೆ ಸರ್, ಅಂದ್ರೆ ನಮ್ಮ ಉತ್ತರ ಕನ್ನಡದಲ್ಲಿ ತಿಳುವಳಿಕೆ ಇಲ್ಲ ಅಂತ ಅರ್ಥನಾ ಹೇಗೆ ಸರ್?
100% ಇದು ಇಲ್ಲ. ಉತ್ತರ ಕರ್ನಾಟಕ ಜನರಿಗೆ ಇವರು ಏನಪ್ಪ ಅಂತಂದ್ರೆ ಸುಮಾರು ಬಹಳ ವರ್ಷಗಳಿಂದ ಇದೇ ತರ ಮಾಡ್ಕೋತಾ ಬಂದಿದ್ದು. ಈ ಭಾಗಕ್ಕೆ ಏನು ಧೀಮಂತ ನಾಯಕರದಾರೆ, ಅವರದೇ ಆದ ಒಂದು ಆಶೀರ್ವಾದದಿಂದ ಇವರೆಲ್ಲ ಇಷ್ಟು ನಾಟಕ ಮಾಡ್ತಿರೋದು. ಅದರಲ್ಲಿ ಏನಪ್ಪ ಅಂತಂದ್ರೆ ಎಲ್ಲರ ಕಮಿಷನ್ ಹೋಗ್ತದ, ಎಲ್ಲರ ಮನೆ ನಡೀತದ ಅಂತ ಹೇಳಿ ಅವರು ಇಂಥವ್ರಿಗೆ ರಕ್ಷಣೆ ಕೊಡ್ತಾ ಇದ್ದಾರೆ.